Hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಶಾಂತಿ ತುಂಬ ಖುಷಿಯಾಗಿರ್ತಾಳೆ. ರೋಹಿಣಿ ತಾಯಿ ಆಗ್ತಾ ಇದ್ದಾಳೆ, ಮನೋಜನ್ ಮಗುನೇ ಮೊದಲನೇ ಮೊಮ್ಮಗು ಆಗ್ತಾದೆ ನಮ್ಮ ವಂಶಕ್ಕೆ ಅಂತೇಳಿ ತುಂಬ ಖುಷಿ ಪಡ್ಕೊಂಡು, ಅದರಲ್ಲೂ ಲಕ್ಕಿ ಆಸ್ತಿ ಎಲ್ಲ ನಮ್ಮ ಮನೋಜನ್ಗೆ ಬರ್ತಾ ಇದೆ, ಮನೋಜನ್ ಸೇರಬೇಕಾಗಿರೋದೇ ಸರಿ ಅಂದ್ಕೊಂಡು ಖುಷಿ ಖುಷಿಯಾಗಿ, ದೇವರು ಯಾರಿಗೇನು ಸೇರಬೇಕು ಅಂತ ಮುಂಚೆನೇ ಬರ್ದಿರ್ತಾನೆ, ಯಾರು ಹಾರಾಟ ಮಾಡಿದ್ರು ಯಾರು ಕೂಗಾಟ ಮಾಡಿದ್ರು ನಮ್ಮ ಮನೋಜನ್ಗೆ ಸೇರ್ತಾ ಇದೆ ನೋಡಿ ಅಂತ ಹೇಳ್ಬಿಟ್ಟು ಮೀನನ್ನು ನೋಡ್ಕೊಂಡು ವ್ಯಂಗ್ಯವಾಗಿ ಮಾತಾಡ್ತಾನೆ ಮಾತಾಡ್ತಾಳೆ. ಇದನ್ನು ಕೇಳಿಸ್ಕೊಂಡು ಮೀನಾ ಬೇಜಾರಿಂದ ಒಳಗಡೆ ಹೋಗ್ತಾಳೆ. ಆಗ ರಂಗನಾಥ, ದೇವರು ಯಾರಿಗೆ ಯಾವಾಗ ಏನು ಸಿಗಬೇಕು ಅಂತ ಮುಂಚೆನೇ ನಿರ್ಧಾರ ಮಾಡಿರ್ತಾನೆ ಶಾಂತಿ, ನಂದು ನಿಂದು ಏನೂ ನಡೆಯೋದಿಲ್ಲ, ಹಾಗೆಲ್ಲ ಮಾತಾಡಬೇಡ ನೀನು, ಸುಮ್ಮನೆ ಇರು ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿನ ಕರ್ಕೊಂಡು ಮನೋಜ ಹಾಸ್ಪಿಟಲ್ಗೆ ಹೋಗ್ತಾ ಹೋಗಬೇಕು ಅಂತ ಬರ್ಬೇಕಾದ್ರೆ ಅವ್ರ ಫ್ರೆಂಡ್ ಸಿಕ್ಕಿದ್ಲು ಅಂತ ಹೇಳಿ ಆಟೋನ ಮಧ್ಯದಲ್ಲೇ ಸ್ಟಾಪ್ ಮಾಡಿ ಇಬ್ಬರು ಇಳ್ಕೊತಾರೆ. ಆವಾಗ ಮನೋಜ, ರೋಹಿಣಿ ನನಗೆ ಈಗಲೇ ಕೆಲಸ ಇಲ್ಲ, ಈ ಟೈಮಲ್ಲಿ ಈ ಮಗು ಎಲ್ಲ ಬೇಕಾ, ಮೊಟ್ಟೆಲಿರೋದೆಲ್ಲ ಮರಿನೇ ಆಗಬೇಕು ಅಂತ ಏನಿಲ್ವಲ್ಲ, ಈಗ ನಮಗೆ ಈ ಮಗು ಬೇಡ ಅಂತ ಹೇಳ್ತಾಳೆ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡು ರೋಹಿಣಿ ಬೇಜಾರಾಗಿ, ಮೊದಲನೇ ಸರಿ ಮನೋಜ್ ನೀವು ನೀವಾಗ ಮಾತಾಡ್ತಾ ಇರೋದು ಸರಿ, ನಾನು ಹೋಗ್ತೀನಿ ಹಾಸ್ಪಿಟಲ್ಗೆ, ನೀವು ಹೋಗಿ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಮನೋಜ, ಇಲ್ಲ ನಾನು ನಿನ್ನ ಜೊತೆ ಬರ್ತೀನಿ ಅಂದರೆ ಸಾಕು ಮನೋಜ್, ನೀವು ಹೋಗಿ, ನಾನು ನಿನ್ನೆ ನಿನ್ನೆ ಒಂದು ಕಂಪ್ನಿ ಬಗ್ಗೆ ಹೇಳಿದ್ನಲ್ಲ, ಹೋಗಿ ಅಲ್ಲಿ ಫಸ್ಟ್ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಿ ಹೋಗಿ, ಇವಾಗಾದರೂ ಜವಾಬ್ದಾರಿ ತೊಗೊಳ್ಳಿ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಫ್ರೆಂಡು, ಏನೇ ನಿನ್ನ ಗಂಡ ಉದ್ಧಾರ ಆಗೋ ಒಂದು ಲಕ್ಷಣನೂ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಅಯ್ಯೋ ಅವ್ರು ಉದ್ಧಾರ ಆಗೋದಿಲ್ಲ ಬಿಡು ಅಂತ ಹೇಳ್ತಾಳೆ. ಸರಿ ಇವಾಗ ಏನು ಮಾಡಬೇಕು ಏನು ಮಾಡಬೇಕು ಅಂತಿದ್ಯಾ ಮುಂದೆ ಅಂತ ರೋಹಿಣಿನ ಕೇಳಿದಾಗ ರೋಹಿಣಿ, ಅಯ್ಯೋ ಇದೆಲ್ಲ ಏನೂ ಇಲ್ಲ ಕಣೆ, ನಮ್ಮ ಅತ್ತೆಯಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಾನು ಈ ಥರ ಅಂತ ಸುಳ್ಳು ಹೇಳಬೇಕಾಯ್ತು ಅಷ್ಟೇ ಅಂತ ಹೇಳಿದಾಗ ಅವ್ರ ಫ್ರೆಂಡ್ ಕೇಳಿ ಶಾಕ್ ಆಗ್ತಾಳೆ. ಇದನ್ನು ಒಂದು ವಿಷಯ ಮುಚ್ಚಿಡೋಕೆ ಹೋಗಿ ಎಷ್ಟು ಅಂತ ಇದು ಮಾಡ್ತೀಯ ಕಣೆ ನೀನು ಅಂತ ಹೇಳಿದಾಗ, ಇದು ಟೆಂಪ್ರವರಿ ಅಷ್ಟೇ ಕಣೆ, ಹೋಗಿ ಎಲ್ಲ ಹೇಳ್ಬಿಡ್ತೀನಿ ಕಣೆ ನಾನು ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಫೋನ್ ಮಾಡಿದ ತಕ್ಷಣ ಕಸ್ತೂರಿ ಖುಷಿ ಖುಷಿಯಾಗಿ ಬ್ಯಾ ಎರಡು ಬ್ಯಾಗ್ ತುಂಬ ಮಾವಿನಕಾಯಿನ ಇಟ್ಕೊಂಡು ಮನೆಗೆ ಬರ್ತಾಳೆ. ಇದು ನೋಡಿ ರಂಗನಾಥ, ಓಹೋ ಆಗಲಿ ನಿಮಗೂ ವಿಷಯ ತಲುಪ್ತಾ, ಏನು ಇಷ್ಟೊಂದು ಮಾವಿನ ಹಣ್ಣುಗಳು ಮಾವಿನಕಾಯಿ ಅಂತ ಕೇಳಿದಾಗ, ರೋಹಿಣಿ ಮನೆಗೆ ಬರೋದಕ್ಕೆ ನಾನು ಒಂಥರ ಕಾರಣನೇ ಅಲ್ವಾ ರಂಗನಾಥ್ ಅವರೇ, ಅದಕ್ಕೋಸ್ಕರನೇ ನಾನು ಎಲ್ಲ ಕಡೆ ಹುಡುಕಿ ಮಾವಿನಕಾಯಿನ ತಂದಿದ್ದೀನಿ, ರೋಹಿಣಿ ನನ್ನ ಮಗಳಿದ್ದಾಗೆ ಅಂತ ಹೇಳ್ತಾನೆ ಹೇಳ್ತಾಳೆ. ಆಗ ರಂಗನಾಥ ಇನ್ನೂ ಕನ್ಫರ್ಮೇ ಆಗಿಲ್ಲ, ಆಗಲೇ ಇಷ್ಟೆಲ್ಲನಾ ಅಂತ ಹೇಳಿದಾಗ ಶಾಂತಿ, ಕನ್ಫರ್ಮ್ ಆಗೋದೇನ್ರಿ, ಎಲ್ಲ ಕನ್ಫರ್ಮ್ ಆಗಿದೆ, ನಾನು ಆಲ್ರೆಡಿ ದೇವ್ರಿಗೆ ಮುಡುಪನ್ನು ಕೂಡ ಕೊಟ್ಟಾಗಿದೆ, ಆ ರಂಗನಾಥನೇ ನಮ್ಮ ಮನೆಗೆ ಬರ್ತಾನೆ ಅಂತ ಹೇಳ್ಕೊಂಡು ಖುಷಿ ಪಡ್ತಿರ್ತಾಳೆ. ಆವಾಗ ಇದನ್ನೆಲ್ಲ ತೆಗ್ದಿಡೋಕ್ಕೋಸ್ಕರ ಮೀನನ್ನು ಕರೀತಾಳೆ. ಮೀನಾ ಇನ್ನೇನು ಬರೋ ಟೈಮ್ಗೆ ಕರೆಕ್ಟಾಗಿ ಶಾಂತಿ ಆ ಮಾವಿನಕಾಯಿನ ತೆಗ್ದಿಡೋಕ್ಕೋಸ್ ತೆಗ್ದಿಡೋಕೆ ಹೋಗ್ತಾಳೆ. ಅದು ಕೈ ಸ್ಲಿಪ್ಪಾಗಿ ಮಾವಿನಕಾಯಿ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ. ಇದನ್ನು ಮಾವಿನಕಾಯಿ ಗೊತ್ತಿಲ್ಲದಿರೋ ತುಳ್ಬಿಟ್ಟು ಮೀನಾ ಬೀಳ್ ಬೀಳಬೇಕು ಅನ್ನೋ ಟೈಮ್ಗೆ ಬಂದು ಸೂರ್ಯ ಕಾಪಾಡ್ತಾನೆ. ಈ ಕಾಪಾಡೋದನ್ನು ನೋಡಿ ಶಾಂತಿ ತುಂಬ ಕೋಪದಿಂದ, ನೋಡ್ರಿ ಇದೆಲ್ಲ ಏನ್ರಿ ದೊಡ್ಡವ್ರ ಮುಂದೆ ಅಂತ ಹೇಳಿದಾಗ, ಏನು ಮಾಡ್ದ ಅವನು, ಅವನ ಹೆಂಡತಿ ಬೀಳ್ತಾ ಇದ್ದ ಅದನ್ನ ಇಟ್ಕೊಂಡು ಅಷ್ಟೇ, ನಿನಗೆ ಇದನ್ನೆಲ್ಲ ತಪ್ಪಾಗೆ ತಿಳ್ಕೊತೀಯ ಅಂತ ಹೇಳ್ತಾಳೆ.
ಮತ್ತು ಮನೋಜ ರೋಹಿಣಿನ ಕರ್ಕೊಂಡು ಮನೆ ಕ ಮನೆ ಕರ್ಕೊಂಡು ಬರ್ತಾನೆ. ಇದು ನೋಡಿ ಶಾಂತಿ, ಓ ಬಂದುಬಿಟ್ರು ನೋಡು, ಬಂದುಬಿಟ್ರು ನೋಡು ರೋಹಿಣಿ, ನಿನಗೋಸ್ಕರ ಮಾವಿನಕಾಯಿ ಎಲ್ಲ ತರಿಸಿದ್ದೀನಿ ನಾನು, ನಿನ್ಗೆ ಏನು ಬೇಕೋ ಹೇಳು, ಎಲ್ಲ ಮಾಡ್ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ರಂಗನಾಥ ಮನೋಜ ಖುಷಿಯಾಗಿದ್ದಾನೆ ಸರಿ, ಆದರೆ ರೋಹಿಣಿ ಯಾಕೆ ಇಷ್ಟೊಂದು ಸಪ್ಪೆ ಮೋರೆ ಹಾಕ್ಕೊಂಡಿದ್ದಾಳೆ, ಏನಾಯ್ತಮ್ಮ, ಏನು ರೋಹಿಣಿ ಅಂತ ಕೇಳಿದಾಗ ರೋಹಿಣಿ ಶಾಂತಿನ ನೋಡಿಕೊಂಡು, ಇಲ್ಲ ಅತ್ತೆ, ನೀವು ಆಸೆ ಪಟ್ಟಾಗ ಏನೂ ಆಗಲಿಲ್ಲ, ನಾನು ಪ್ರೆಗ್ನೆಂಟ್ ಅಲ್ಲ ಅತ್ತೆ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡು ಶಾಂತಿ ಅಂತೂ ತುಂಬ ಬೇಜಾರಾಗ್ಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಡ್ತಾಳೆ. ಆವಾಗ ರಂಗನಾಥ, ನಾನು ಹೇಳಿಲ್ವೇನೆ ಕನ್ಫರ್ಮ್ ಆಗೋಕ್ಕೆ ಮುಂಚೆ ಹಾಗೆಲ್ಲ ಇದು ಮಾಡಬಾರ್ದು ಅಂತ, ಆಗಲಿ ಬಿಡಮ್ಮ, ಏನು ಯಾವಾಗ ಆಗಬೇಕು ಅಂತ ದೇವ್ರು ಇರ್ತೋ ಆಗುತ್ತೆ ಬಿಡು ಅಂತ ರೋಹಿಣಿಗೆ ರಂಗನಾಥ ಸಮಾಧಾನ ಹೇಳ್ತಾನೆ. ಹಾಗಾದರೆ ಮನೋಜ ಮಾತ್ರ ತುಂಬ ಖುಷಿಯಾಗಿರ್ತಾನೆ. ಇದು ನೋಡಿ ಸೂರ್ಯ, ಅಲ್ಲ ಇಲ್ಲೆಲ್ಲರೂ ಬೇಜಾರು ಮಾಡ್ಕೊಂಡಿದ್ದಾರೆ, ಸಕ್ಕರೆ ಬೈಲ್ ಕೂಡ ಬೇಜಾರಲ್ಲಿದ್ದಾಳೆ, ಆದರೆ ಮನೋಜ ಮಾತ್ರ ಯಾಕೆ ಇಷ್ಟೊಂದು ಖುಷಿಯಾಗಿದ್ದಾನೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಅವನ ಮುಖ ನೋಡ್ತಾರೆ. ಆದರೆ ಮನೋಜ ಅಂತೂ ಇಲ್ಲಪ್ಪ ನನಗೂ ಬೇಜಾರಿದೆ, ನಾನು ಸುಮ್ಮನೆ ಇದ್ದೀನಿ ಅಂತೇಳಿ ಅಲ್ಲಿಗೆ ಅಲ್ಲಿಗೆ ಮಾತನ್ನ ಮುಗಿಸಿ ಮುಗಿಸಿ ರೋಹಿಣಿನ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಹೋಗಬೇಕು ಅನ್ನೋ ಟೈಮ್ಗೆ ಈ ಮಾವಿನಕಾಯಿ ಎಲ್ಲ ತಂದಿದ್ದೀನಲ್ಲ ಏನು ಮಾಡೋದು ಅಂತ ಕಸ್ತೂರಿ ಕೇಳಿದಾಗ ಕಸ್ತೂರಿಗೆ ರ ರ ಸೂರ್ಯ ಹೇಳ್ತಾನೆ, ಆಯ್ತು ಇದನ್ನೆಲ್ಲ ಮೀನಿಗೆ ಕೊಟ್ಬಿಡಿ ಅಂತ. ಅವಾಗ ಎಲ್ಲರಿಗೂ ಶಾಕ್ ಆಗುತ್ತೆ, ಮೀನಾ ಪ್ರೆಗ್ನೆಂಟಾ ಅಂತ. ಅಯ್ಯೋ ಅದಕ್ಕಲ್ಲ ಅದಕ್ಕಲ್ಲ, ಮೀನಾ ಹೇಗಿದ್ರು ಚೆನ್ನಾಗಿ ಉಪ್ಪಿನಕಾಯಿ ಹಾಕ್ತಾಳೆ, ಉಪ್ಪಿನಕಾಯಿ ಹಾಕಿ ನಿಮಗೂ ಒಂದೆರಡು ಬಾಟ್ಲಿ ಕಟ್ ಕಳಿಸ್ತಾಳೆ ಕೊಡಿ ಅಂತ ಹೇಳ್ತಾನೆ. ಆಮೇಲೆ ರೋಹಿಣಿನ ಮನೋಜ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಆದರೆ ಇದೆಲ್ಲ ಮುಗಿದು ಸಂಜೆ ಸಂಜೆ ಮಲಗಬೇಕಾದ್ರೆ ಸೂರ್ಯನಿಗೆ ಒಂದು ಡೌಟ್ ಬರುತ್ತೆ, ಅಲ್ಲ ಈ ವಾಸುದೇವನೇ ಯಾಕೆ ನನ್ನ ಕೈಯಿಂದ ಓಡಿಸ್ಕೊಂಡು ಇಷ್ಟೆಲ್ಲ ಗಲಾಟೆ ಸ್ಟಾ ಮಾಡಿಸ್ಕೊಂಡಿರಬಾರ್ದು ಅಂತ ಯೋಚನೆ ಮಾಡ್ತಾನೆ. ಯಾಕ್ರಿ ಹೀಗೆ ಹೇಳ್ತಾ ಇದ್ದೀರಂತ ಮೀನಾ ಕೇಳಿದಾಗ, ಇಲ್ಲ ಅವ್ನು ಯಾರೋ ಬಂದ ನನ್ನ ಕಾಲು ತೊಳ್ದ, ಅವ್ನು ಯಾರೋ ಬಂದ ನನಗೆ ಹೊಡೆದ, ಊಟದ ಟೈಮಲ್ಲೂ ಏನೋ ಸ್ಕೆಚ್ ಹಾಕಿದ್ರು, ನಮ್ಮ ಪ್ಲ್ಯಾನೆಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಹೇಳ್ದ. ಇದನ್ನೆಲ್ಲ ನೋಡ್ತಾ ಇದ್ರೆ ವಾಸುದೇವನೇ ಏನೋ ಮಾಡ್ತಾ ಇದ್ದಾನೆ ಅನ್ನಿಸ್ತಾ ಇದೆ ನನಗೆ, ಅವನ ಉದ್ದೇಶ ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಮೀನಾನು ಕೂಡ ಹೌದು ಇಲ್ಲೇನೋ ನಡೀತಾ ಇದೆ ಅಲ್ವಾ, ಏನಿರ್ಬೋದು ಅವನ ಉದ್ದೇಶ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಇಬ್ಬರೂ. ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗುತ್ತೆ ಸೂರ್ಯ ವಾಸುದೇವನ ಪ್ಲ್ಯಾನ್ನ ಏನಾದರೂ ಕಂಡುಹಿಡ್ದು ಅದನ್ನೆಲ್ಲ ಶಾ ಶ್ರುತಿ ಮುಂದೆ ತಂದು ಶ್ರುತಿಗೆ ಅವರಪ್ಪ ಏನು ಅಂತ ಅರ್ಥ ಮಾಡಿಸಿ ಅವಳನ್ನ ಮನೆ ಕರ್ಕೊಂಬರೋದಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ತಾನಂತ ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಬೇಕಾಗತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.